Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಭಾನುವಾರ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಸೋಮವಾರ ನಮಗೆ ಪೌರ್ಣಮಿ ಬಂದಿದೆ ಹಾಗೂ ಆರಿದ್ರ ನಕ್ಷತ್ರ ಹಾಗೂ ಭೋಗಿ. ನೋಡಿ, ಇಷ್ಟೆಲ್ಲ ವಿಶೇಷತೆಗಳು ಕೂಡಿ ಬಂದಿರೋದ್ರಿಂದ ಅದರ ಹಿಂದಿನ ದಿನ ಕೂಡ ತುಂಬ ಪವರ್ಫುಲ್ ಇರುತ್ತೆ. ವೆರಿ ಪವರ್ಫುಲ್ ಡೇ ಅಂತ ಹೇಳಬಹುದು. ಭಾನುವಾರ ಬೆಲ್ಲದ ಪರಿಹಾರವನ್ನು ಯಾರು ಮನೆಯಲ್ಲಿ ಮಾಡ್ಕೊಳ್ತಾರೋ ಅವರಿಗೆ ಸಿರಿ ಸಂಪತ್ತು ಅನ್ನೋದು ಕೂಡಿ ಬರುತ್ತೆ. ಸಾಕಷ್ಟು ಜನಕ್ಕೆ ಒಂದು ಮನೆ ಅನ್ನೋದಿರೋದಿಲ್ಲ. ಸ್ವಂತವಾಗಿ ನಮಗೆ ಮನೆ ಮಾಡ್ಕೊಳ್ಬೇಕು, ಪ್ರಾಪರ್ಟಿ ಮಾಡ್ಕೊಳ್ಬೇಕು, ಸಾಲಗಳು ಜಾಸ್ತಿ ಆಗಿಬಿಟ್ಟಿದೆ, ಒಡವೆಗಳನ್ನ ನಾವು ತಗೊಳ್ಬೇಕು, ಹೊಸದಾಗಿ ತಗೊಳ್ಬೇಕು ಅಥವಾ ಗಿರ್ವಿ ಇಟ್ಟಿರುವ ಒಡವೆಗಳನ್ನ ಬಿಡಿಸ್ಕೊಳ್ಬೇಕು. ಈ ರೀತಿ ಸಮಸ್ಯೆಗಳ ಮೇಲೆ ಸಮಸ್ಯೆ ಅನ್ನೋದಿದ್ದರೆ ನೀವು ಈ ಸರಳ ವಿಧಾನವನ್ನು ಫಾಲೋ ಮಾಡಿ ನೋಡಿ ಸ್ನೇಹಿತರೆ. ಯಾಕಂದರೆ ನಾವು ಯಾವುದಕ್ಕೂ ಅಷ್ಟೇ ದೊಡ್ಡದಾಗಿ ಖರ್ಚು ಮಾಡಿಕೊಂಡೇ ಪರಿಹಾರಗಳನ್ನು ಹುಡುಕಬೇಕು ಅಂತ ಇಲ್ಲ. ನಮ್ಮ ಮನೆಯಲ್ಲಿರುವ ವಸ್ತುಗಳೇ ತುಂಬ ಶಕ್ತಿಶಾಲಿಯಾಗಿರುತ್ತೆ. ಅದರ ಅದನ್ನು ನಾವು ಯಾವ ದಿನ ಅದನ್ನು ಉಪಯೋಗ ಪಡಿಸ್ಕೊಳ್ಬೇಕು, ಹಾಗೆ ಅದರ ಪ್ರಯೋಜನ ಏನು ಅನ್ನೋದು ಅರ್ಥ ಮಾಡ್ಕೊಂಡಿದ್ರೆ ಮಾತ್ರ ಕೆಲವೊಂದು ಸಮಯಕ್ಕೆ ತುಂಬ ಸೂಕ್ತವಾಗಿರುತ್ತೆ. ಅದಕ್ಕೋಸ್ಕರ ನಾವು ಪೌರ್ಣಮಿಯ ಹಿಂದಿನ ದಿನಕ್ಕೂ ಕೂಡ ಅಷ್ಟೇ ಶಕ್ತಿ ಇರೋದ್ರಿಂದ ಇದನ್ನು ತಪ್ಪದೇ ಮಾಡ್ಕೊಳ್ಳಿ. ಭಾನುವಾರ ಸಾಕಷ್ಟು ವಿಡಿಯೋಗಳಲ್ಲೂ ಕೂಡ ತಿಳಿಸಿದ್ದೆ. ತುಂಬ ಜನಕ್ಕೆ ಮದುವೆ ವಿಳಂಬ ಆಗ್ತಾ ಇದೆ ಅಕ್ಕ, ನಮಗೆ ಗೌರ್ಮೆಂಟ್ ಜಾಬ್ ಬೇಕು ಅಥವಾ ನಮ್ಮ ಇಷ್ಟದ ಕೆಲಸ ಬೇಕು, ನಮಗೆ ಮಕ್ಕಳಾಗಿಲ್ಲ ದಂಪತಿಗಳಿಗೆ ತುಂಬ ಕಡೆ ನಾವು ನೋಡಿಸ್ಕೊಂಡಿದ್ವಿ ಈ ರೀತಿ. ಅಥವಾ ನಿಮಗೆ ಒಂದು ಸ್ಕಿನ್ ಡಿಸೀಸ್ ಆಗಿರಬಹುದು, ಅಥವಾ ಮಕ್ಕಳಿಗೆ ಒಂದು ಬುದ್ಧಿಮಾಂದ್ಯ ಅಂತ ಹೇಳ್ತೀವಿ ನೋಡಿ, ಚುರುಕಾಗಿರೋದಿಲ್ಲ, ಓದ್ತಾ ಇರೋದಿಲ್ಲ, ಸರಿಯಾಗಿ ನಮ್ಮ ಮಾತು ಕೇಳ್ತಾ ಇರೋದಿಲ್ಲ, ಮನೆಯಲ್ಲಿ ಅಸಭ್ಯವಾಗಿ ವರ್ತನೆ ಮಾಡ್ತಾ ಇರ್ತಾರೆ. ಅದು ಚಿಕ್ಕವರು ದೊಡ್ಡವರು ಆ ಥರ ಇರೋದಿಲ್ಲ, ಯಾರು ಬೇಕಾದ್ರೂ ಈ ಪ್ರತಿನಿತ್ಯ ಕೂಡ ನೀವು ಸೂರ್ಯನಾರಾಯಣನಿಗೆ ಆರ್ಘ್ಯ ಬಿಡೋದು ತುಂಬ ಒಳ್ಳೆಯದು ಸ್ನೇಹಿತರೆ. ಆ ಪೂರ್ತಿ ವಾರ ನಾವು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದ್ರೂ ಭಾನುವಾರದ ಸಮಯದಲ್ಲಾದ್ರೂ ನೀವು ಮಾಡ್ಕೊಳ್ಬಹುದು. ಮಕ್ಕಳು ದೊಡ್ಡೋರು ಎಲ್ಲರೂ ಕೂಡ ಆ ದಿನ ರಜೆ ಇರುತ್ತೆ, ಎಲ್ಲರೂ ಫ್ರೀಯಾಗೇ ಇರ್ತೀರಿ. ಸೂರ್ಯ ಉದಯಿಸುವಾಗ ಸುಮಾರು ಜನಕ್ಕೆ ಆರ್ಘ್ಯ ಯಾವ ಥರ ಬಿಡಬೇಕಕ್ಕ ಅಂತ ಕೇಳ್ತೀರಾ. ಒಂದು ತಾಮ್ರದ ಚೊಂಬನ್ನು ತಗೊಂಡು ಕ್ಲೀನಾಗಿ ತೊಳೆದಿಟ್ಕೊಂಡಿರಬೇಕು. ಶುದ್ಧವಾದ ನೀರನ್ನು ತುಂಬಿಸ್ಕೊಂಡು ನಿಮ್ಮ ಕೋರಿಕೆಗಳು ಏನಾದರೂ ಇದ್ದರೆ ನೋಡಿ, ಅದಕ್ಕೆ ಒಂದೊಂದು ವಸ್ತುಗೂ ಕೂಡ ಒಂದೊಂದು ಪ್ರಾಮುಖ್ಯತೆ ಅನ್ನೋದು ಇರುತ್ತೆ. ಕೆಂಪು ಹೂಗಳು ಅಥವಾ ನೀವು ಕುಂಕುಮ ಕಲಸ್ಬಿಟ್ಟಿದ್ದೆ ಅದಕ್ಕೆ, ಅಂದರೆ ಆ ನೀರಿಗೆ ಮಿಕ್ಸ್ ಮಾಡಿಬಿಟ್ಟಿದ್ದೆ. ಸೂರ್ಯನಾರಾಯಣನ ಮುಂದೆ ನಿಂತ್ಕೊಂಡು, ಯಾಕಂದರೆ ಪ್ರತ್ಯಕ್ಷ ದೈವ ಅಂತ ಹೇಳ್ತೀವಿ, ಆ ತಂದೆಯ ಮುಂದೆ ನಿಂತ್ಕೊಂಡಿದ್ದೆ ನೀವು ಕೆಳಗಡೆಗೆ ಕೇಳಿಕೊಂಡು ನೀರನ್ನು ಬಿಡಬೇಕು. ಅದು ಭೂಮಿ ಮೇಲೆ ಬಿದ್ದು ನಮಗೆ ಆ ಆ ಒಂದು ಹನಿಗಳು ಕೂಡ ನಮ್ಮ ದೇಹದ ಮೇಲೆ ಬಿದ್ದಾಗೂ ಕೂಡ ನಮಗೆ ತುಂಬ ಒಳ್ಳೆಯದು. ಯಾಕಂದರೆ ಯಾವುದೇ ಒಂದು ನಾವು ಮಾಡ್ಕೊಳ್ಳೋದು ಅದರ ಹಿಂದೆ ಸಾಕಷ್ಟು ಬೆನಿಫಿಟ್ಸ್ ಅನ್ನೋದು ಇರುತ್ತೆ ಸ್ನೇಹಿತರೆ. ಈ ಥರ ನೀವು ಮಾಡ್ಕೊಳ್ಳಿ. ಹಾಗೂ ಅದರ ಜೊತೆ ಮಾಡಿಕೊಳ್ಳುವ ಒಂದು ಸುಲಭ ವಿಧಾನವನ್ನು ತಿಳಿಸ್ತಾ ಇದ್ದೀನಿ. ಬೆಳಗ್ಗೆ ಆರು ಗಂಟೆಯಿಂದ ಒಂದು ಏಳು ಗಂಟೆಯ ಒಳಗೆ ನಿಮ್ಮ ಹೊಸ್ತಿಲ ಬಳಿ ನೀವು ಒಂದು ಪರಿಹಾರವನ್ನು, ಸಣ್ಣ ಪರಿಹಾರವನ್ನು, ಎಲ್ಲರ ಹತ್ರನೂ ರೋಸ್ ವಾಟರು ಅನ್ನೋದು ಇರುತ್ತೆ. ಆ ರೋಸ್ ವಾಟರು ನಿಮ್ಮ ಹತ್ರ ಇದ್ದರೆ ತಗೊಳ್ಳಿ, ಇಲ್ಲ ರೋಸ್ ವಾಟರು ಅಂತಂದರೆ ಒಂದು ಚಿಕ್ಕ ಗ್ಲಾಸಲ್ಲೇ ನೀರನ್ನು ಸ್ವಲ್ಪ ತಗೊಂಡಿದ್ದೆ ನೀವು ಪಚ್ಚ ಕರ್ಪೂರ ಇದ್ದರೆ ಹಾಕಿ, ಇಲ್ಲ ಪಚ್ಚ ಕರ್ಪೂರ ಅನ್ನೋದಾದರೆ ನೀವು ದೇವ್ರಿಗೆ ಯಾವುದು ಆರತಿ ಬೆಳಗ್ತೀರ ನೋಡಿ, ಅದೇ ಕರ್ಪೂರವನ್ನೇ ಸ್ವಲ್ಪ ತಗೊಳ್ಳಿ. ಹಾಗೆ ದೇವ್ರ ಮನೆಯಲ್ಲಿ ನಾವು ಲಕ್ಷ್ಮೀ ದೇವಿಗೆ ಪೂಜೆ ಮಾಡುವಾಗ ಒಂದು ಅದೇ ಸೆಂಟ್ ಅಂತ ಹೇಳ್ತೀವಿ ನೋಡಿ, ಪರ್ಫ್ಯೂಮು, ಅದನ್ನು ಬಳಸ್ತೀವಲ್ವ, ಅದು ಒಂದು ಮಲ್ಲಿಗೆ ಆಗಿರಬಹುದು ಅಥವಾ ರೋಸ್ ಫ್ಲೇವರ್ ಆಗಿರಬಹುದು. ಈ ಥರ ಫ್ಲೇವರ್ ಇರುವಂಥದ್ದು ತುಂಬ ಜನ ಬಳಸ್ತಾರೆ. ಆ ಥರ ಏನಾದರೂ ನಿಮ್ಮ ಹತ್ರ ಇದ್ದರೆ ಅದು ಎರಡು ಹನಿ ಹಾಕಿ. ಇಲ್ಲ ಅಕ್ಕ ಅದು ಯಾವುದು ನಮ್ಮ ಹತ್ರ ಇಲ್ಲ ಅಂದರೆ ಬರೀ ನೀರು ಹಾಗೂ ಪಚ್ಚ ಕರ್ಪೂರ, ಇಲ್ಲಾಂದರೆ ಸಾಧಾರಣವಾಗಿ ನಾವು ಆರತಿಗೆ ಬೆಳಗುವ ಕರ್ಪೂರವನ್ನೇ ತಗೊಂಡಿದ್ದೆ, ಇದರಲ್ಲಿ ಹಾಕಿಬಿಟ್ಟಿದ್ದೆ. ಒಂದೇ ಒಂದು ಚಿಟಿಕೆ ಅರಿಶಿಣ ಹಾಕಿ ಇದನ್ನು ಮಿಕ್ಸ್ ಮಾಡಿಬಿಟ್ಟಿದ್ದೆ. ನೀವೇನು ಮಾಡಬೇಕು ಅಂದರೆ ನೋಡಿ, ಈ ಒಂದು ಬೇ ಲೀಫ್ ಬರುತ್ತಲ್ವ, ಆ ಬೇ ಲೀಫನ್ನು ತೆಗೆದುಕೊಂಡಿದ್ದೆ. ಅದರ ಒಳಗಡೆ ನೀವು ಆ ನೀರನ್ನು ಡಿಪ್ ಮಾಡಿಬಿಟ್ಟಿದ್ದೆ. ಪ್ರೋಕ್ಷಣೆ ಮಾಡಬೇಕು. ನೀರು ಚೆಲ್ಲೋಗೋ ಥರ ಅಷ್ಟು ಜಾಸ್ತಿ ಹಾಕಬಾರ್ದು. ಈ ಥರ ಆ ಕಡೆ ಈ ಕಡೆ ನಿಮ್ಮ ಹೊಸ್ತಿಲ ಬಳಿ ಹಾಕಿ. ನಮ್ಮ ಮನೆಗೆ ಯಾವಾಗಲೂ ಅಷ್ಟೇ ಧನಾತ್ಮಕವಾದ ಒಂದು ವಾತಾವರಣ ಅನ್ನೋದು ಸೃಷ್ಟಿಯಾಗುತ್ತೆ. ಒಂದು ಒಳ್ಳೆಯದ್ದು ಕೆಟ್ಟದ್ದು ಅನ್ನೋದು ಎರಡೂ ಪ್ರವೇಶ ಆಗುವುದು ನಮ್ಮ ಹೊಸ್ತಿಲ ಒಳಗೆ, ಅಂದರೆ ಹೊಸ್ತಿಲಿನಿಂದನೇ ಬರಬೇಕಾಗುತ್ತೆ. ಈ ಪರಿಹಾರವನ್ನು ನೀವು ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ಏಳು ಗಂಟೆಯ ಒಳಗೆ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಪರಿಹಾರ ಬಂದು ಬೆಲ್ಲದ ಪರಿಹಾರ. ಇದನ್ನು ನೀವು ಸಂಜೆಯ ಒಳಗೆ ಮಾಡ್ಕೊಳ್ಬಹುದು ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ ಎಲ್ಲ ರೀತಿಯಲ್ಲೂ ಕೂಡ. ನಮಗೆ ಈ ಭಾನುವಾರ ಮಾಡಿಕೊಳ್ಳುವ ಪರಿಹಾರಗಳು ಮಾತ್ರ ಬಹಳ ಬೇಗ ಕೈ ಹಿಡಿಯುತ್ತೆ. ಒಂದು ಅರ್ಧ ಕೆ ಜಿದು ಒಂದು ಕೆ ಜಿದು ಬೆಲ್ಲ ಒಂದೇ ಉಂಡೆ ಸಿಗುತ್ತೆ ನಮಗೆ ಅಂಗಡಿನಲ್ಲಿ ಕೇಳಿದ್ರೆ, ಅಥವಾ ನಿಮ್ಮ ಮನೆಯಲ್ಲಿ ಇದ್ದರೂ ಕೂಡ ನೀವು ಆರಾಮಾಗಿ ಅದನ್ನು ತೆಗೆದುಕೊಂಡು ಕುಂಕುಮವನ್ನು ಸ್ವಲ್ಪ ಪೇಸ್ಟ್ ಮಾಡಿಬಿಟ್ಟಿದೆ. ನಿಮ್ಮ ಕೈಯಲ್ಲೇ ಬರೆಯೋ ಥರ, ಅಥವಾ ನೀವು ಒಂದು ಇಯರ್ಬಡ್ಸ್ ಏನೋ ಒಂದು ತಗೊಳ್ಳಿ, ನಿಮ್ಮ ಕೈಯಲ್ಲೇ ಆಗುತ್ತೆ ಅನ್ನೋದಾದರೆ ಆರಾಮಾಗಿ ಬರೀರಿ. ಅದನ್ನೇ ಸ್ಪಷ್ಟವಾಗಿ ಅಕ್ಷರಗಳು ನಮಗೆ ಇರಲೇಬೇಕು ಅಂತ ಏನೂ ಇಲ್ಲ. ನಿಮ್ಮ ಮನಸ್ಸಲ್ಲಾದರೆ ನಿಮಗೆ ಒಂದು ಸಂಕಲ್ಪ, ಕೋರಿಕೆ ಅನ್ನೋದು ಇರುತ್ತಲ್ವ, ಒಂದು ಸ್ವಂತ ಮನೆ ಆಗಿರಬಹುದು, ನಮ್ಮ ಹೊಸದಾಗಿ ಒಡವೆಗಳು ತಗೊಳ್ಬೇಕು, ವೆಹಿಕಲ್ಸ್ ತಗೊಳ್ಬೇಕು, ಇನ್ನೇನೋ ಕೋರಿಕೆಗಳು, ಕೆಲಸ ಸಿಗಬೇಕು, ಈ ಥರ ಮಕ್ಕಳಿಗಾಗಿರಬಹುದು, ನಿಮಗಾಗಿರಬಹುದು, ಬಹಳ ಮುಖ್ಯವಾಗಿರಬೇಕು. ಎಲ್ಲ ಕೋರಿಕೆಗಳನ್ನು ಕೇಳ್ಕೊಳ್ಳೋದಲ್ಲ, ನಮ್ಮ ಮುಖ್ಯವಾದ ನಮ್ಮ ಜೀವನಕ್ಕೆ ಅದು ತುಂಬ ಒಂದು ಒಳ್ಳೆಯ ಸ್ಟ್ಯಾಂಡರ್ಡ್ ಆಗಿ ಇರಬೇಕು. ಆ ಥರ ಇರುವಂಥ ಕೋರಿಕೆಯನ್ನು ನೀವು ಕೇಳ್ಕೊಳ್ಳಿ. ಕೇಳ್ಕೊಂಡು ಅದ್ರ ಮೇಲೆ ಬರೀರಿ. ಆ ಬೆಲ್ಲದ ಮೇಲೆ ಬರೆದು ಬಿಟ್ಟಿದೆ. ನೀವು ಏನು ಮಾಡಬೇಕು, ಸಂಕಲ್ಪ ಮಾಡ್ಕೊಂಡಿದ್ದೆ ಕೈಯಲ್ಲಿ ಇಟ್ಕೊಂಡು.
ಇನ್ನೆಲ್ಲೋ ಯಾರು ತುಳಿದೇ ಇರುವ ಜಾಗಕ್ಕೆ ಹೋಗಬೇಕು. ಅಂದರೆ ತುಂಬ ಜನ ಕಡಿಮೆ ಓಡಾಡ್ತಾರೆ ಆ ಪ್ರದೇಶದಲ್ಲಿ ಅನ್ನುವ ಒಂದು ಗಿಡಗಳು ಮರಗಳು ಏನೋ ಒಂದು ಈ ಥರ ಗಿಡಗಳು ಈ ಥರ ಮರಗಳು ಅಂತ ಏನೂ ಇಲ್ಲ, ಯಾವುದೋ ಒಂದು ಮರ ಗಿಡಗಳಿದ್ದರೂ ಕೂಡ ಅದರ ಕೆಳಗೆ ಹಾಕೋದಕ್ಕೂ ಮುಂಚೆ ನಿಮ್ಮ ಕೈಯಲ್ಲಿ ಇದನ್ನು ಇಟ್ಕೊಂಡು ಕೇಳ್ಕೊಳ್ಳಿ. ನಿಮ್ಮ ಸಂಕಲ್ಪ ಕೋರಿಕೆ ಅದು ಏನಿರುತ್ತೋ ಅದನ್ನು ನಾವು ಏನೋ ಒಂದು ಪರಿಹಾರ ಮಾಡ್ತಾಯಿದ್ದೀವಿ ಅನ್ನುವಾಗ, ಪರಿಹಾರ ಮಾಡುವಾಗ ನೀವು ಮತ್ತೆ ನಿಮ್ಮ ಕೋರಿಕೆಯನ್ನು ಏನು ಹೇಳ್ಕೊಳ್ದೆ ಅಥವಾ ನಿಮ್ಮ ಸಮಸ್ಯೆಯನ್ನು ಏನು ಹೇಳ್ಕೊಳ್ದೆ ಸುಮ್ಮನೆ ಹಾಗೇ ಇದನ್ನು ಮಾಡಿಬಿಟ್ಟು ತಗೊಂಡೋಗಿ ಅಲ್ಲಿ ಹಾಕ್ಬಿಟ್ಟು ಬರೋದಲ್ಲ. ನೀವು ಹೇಳಬೇಕು ನಿಮಗೆ ಏನು ಬೇಕು ನೋಡಿ, ಅದನ್ನು ನಿಮ್ಮ ಮನಸ್ಫೂರ್ತಿಯಿಂದ. ಏಕೆಂದರೆ ಪ್ರಕೃತಿಯಲ್ಲಿ ಯಾವಾಗಲೂ ಅಷ್ಟೇ ನಮ್ಮ ಒಳ್ಳೆಯದನ್ನೇ ಬಯಸುವಂಥದ್ದು ಪ್ರಕೃತಿ. ನಾವು ಅಷ್ಟೇ ಒಂದು ನಿಸ್ವಾರ್ಥವಾಗಿ ಕೇಳ್ಕೊಳ್ಳೋದಾದರೆ ನಿಜವಾಗ್ಲೂ ಬಹಳ ಬೇಗನೆ ನಮಗೆ ಒಂದು ದಾರಿ ಅನ್ನೋದು ಸೃಷ್ಟಿಯಾಗುತ್ತೆ ಸ್ನೇಹಿತರೆ. ಈಗ ನಾವು ಸಾಲಗಳು ತೀರಿಸ್ಬೇಕು ಅಂತಂದರೆ ನಮ್ಗೆ ಅದೊಂದು ಐಡಿಯಾ ಬರಬೇಕಲ್ವ, ಒಂದು ದಾರಿ ಕಾಣಿಸ್ಬೇಕಲ್ವ. ಆ ಥರ ದಾರಿಗಳು ನಮಗೆ ನಮ್ಮ ಜೀವನಕ್ಕೆ ಎಲ್ಲ ದಾರಿಗಳು ಮುಚ್ಚೋಗಿದೆ ಅನ್ನುವಾಗ ಈ ರೀತಿ ದೇವರೇ ನಮಗೆ ದಾರಿಗಳನ್ನು ತೋರಿಸುವಂಥದ್ದಾಗುತ್ತೆ. ಅದಕ್ಕೋಸ್ಕರ ನೀವು ಯಾವಾಗಲೂ ಅಷ್ಟೇ ಮಾಡಿಕೊಳ್ಳುವಾಗ ಪಾಸಿಟಿವ್ ಆಗಿ ಅಂದ್ಕೊಳ್ಳಿ, ನಮಗಿದಾಗುತ್ತೆ ಅಂತಂದ್ಬಿಟ್ಟು ನಿಮ್ಮ ಪ್ರಯತ್ನದ ಜೊತೆ ಇದನ್ನು ನಂಬಿಕೆಯಿಂದ ಮಾಡಿಕೊಂಡು ಹಾಕ್ಬಿಟ್ಟು ನೀವು ಹಿಂದೆ ತಿರುಗದೆ ಮತ್ತು ವಾಪಸ್ ನಿಮ್ಮ ಪಾಡಿಗೆ ನೀವು ಬರಬೇಕು. ಮತ್ತು ಇನ್ನೇನು ಮಾಡ್ಕೊಳ್ಳೋದು ಬೇಡ. ಭಾನುವಾರ ಈ ರೀತಿಯ ಪರಿಹಾರಗಳನ್ನು, ಅದು ಬೆಲ್ಲದ ಪರಿಹಾರವನ್ನು ಯಾರು ಮಾಡ್ಕೊಳ್ತಾ ಬರ್ತಾರೋ ಅವರ ಕೋರಿಕೆಗಳು ಒಂದೊಂದೇ ಈಡೇರ್ತಾ ಬರುತ್ತೆ. ಎಲ್ರಿಗೂ ಕೂಡ ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ. ಧನ್ಯವಾದಗಳು.